ನಮಸ್ಕಾರ ಮಕ್ಕಳೇ, ಇದು ಗಣಿತ ಎಂಟನೇ ತರಗತಿ ಭಾಗ ಒಂದು, ಅಧ್ಯಾಯ ಎರಡು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಈ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಒಂದೊಂದಾಗಿ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಈ ಲೆಕ್ಕಗಳು ಒಂದೇ ಇದು ಒಂದೇ ಮೇನ್ ಇರೋದು, ಜಾಸ್ತಿ ಲೆಕ್ಕಗಳಿಲ್ಲ, ಹತ್ತೇ ಲೆಕ್ಕಗಳಿದ್ದಾವೆ. ಈ ಒಂದೇ ಮೇನ್ ಓದೋಣ. ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ. ಇಲ್ಲಿ ಸಮೀಕರಣಗಳನ್ನು ಬಿಡಿಸಿ ಅಂದರೆ ಇದರಲ್ಲಿರ್ತಕ್ಕಂಥ ಚರಾಕ್ಷರ, ಈ ಚರಾಕ್ಷರದ ಬೆಲೆ ಕಂಡುಹಿಡಿಬೇಕು. ಇಲ್ಲಿ ಒಂದೇ ಚರಾಕ್ಷರ ಇರೋದು, ಆದರೆ ಇಲ್ಲಿ ಇಲ್ಲೊಂದು ಇಲ್ಲಿ ಎರಡು ಎಕ್ಸ್ ಒಂದೇ ಚರಾಕ್ಷರ ಇರೋದು. ಇಲ್ಲಿ ನಿಮ್ಮ ಪಾಠದ ಹೆಸರಿಂದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಂದರೆ ಎಕ್ಸ್ ಇದೆ ಆದರೆ ವೈ ಇರಲ್ಲ, ಅಂದರೆ ಒಂದೇ ಚರಾಕ್ಷರ ಇರ್ತದೆ. ಇದನ್ನು ನಾವು ಬಿಡಿಸ್ಬೇಕು. ಈಗ ಒಂದೇ ಲೆಕ್ಕವನ್ನು ಬಿಡಿಸೋಣ. ಇಲ್ಲಿ ಮೂರು ಎಕ್ಸ್ ಇದೆ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಈ ಕಡೆ ಭಾಗವನ್ನು ನಾವು is equal to ಈ ಕಡೆ ಭಾಗವನ್ನು ಎಡಭಾಗ ಅಂತೀವಿ, is equal to ಈ ಕಡೆ ಭಾಗವನ್ನು ಬಲಭಾಗ ಅಂತ ಕರಿತೀವಿ. ನಿಮ್ಮ ಎಡಗೈ ಕಡೆಗೆ ಎಡಭಾಗ, ಬಲಗೈ ಕಡೆಗೆ ಬಲಭಾಗ. ಈಗ ನಾವು ಎಕ್ಸನ್ನು ನಾವು ಎಕ್ಸ್ ಇರ್ತಕ್ಕಂಥ ಒಂದು ಪದಗಳನ್ನು ನಾವು ಒಂದೇ ಕಡೆಗೆ ಹಾಕೊಳ್ಳೋಣ. ಮೂರು ಎಕ್ಸ್ ಕಡೆಗೆ ಎರಡು ಎಕ್ಸನ್ನು ತರೋಣ, ಎರಡು ಎಕ್ಸನ್ನು ಎಡಭಾಗಕ್ಕೆ ತರೋಣ. ಎರಡು ಎಕ್ಸನ್ನು ನಾವು ಎಡಭಾಗಕ್ಕೆ ತಗೊಂಡೋದ್ರೆ ಇಲ್ಲಿ ಪ್ಲಸ್ ಎರಡು ಎಕ್ಸ್ ಇರೋದು ಮೈನಸ್ ಎರಡು ಎಕ್ಸ್ ಆಗುತ್ತೆ. ಮೂರು ಎಕ್ಸ್ ಅಲ್ಲೇ ಇರುತ್ತೆ, ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಆಯಿತು, ಹದಿನೆಂಟು ಹಾಗೆ ಹಾಗೆ ಇದೆ. ಮೂರು ಎಕ್ಸ್ನಲ್ಲಿ ಎರಡು ಎಕ್ಸ್ ಹೋದರೆ ಒಂದು ಎಕ್ಸ್. ಇದನ್ನ ಒಂದು ಎಕ್ಸ್ ಅಂತ ಬರಿಬೋದು ಅಥವಾ ಬರೇ ಎಕ್ಸ್ ಅಂತ ಬರೆದ್ರೂ ಒಂದೇ ಎಕ್ಸ್ ಆಗುತ್ತೆ. Next x is equal to ಹದಿನೆಂಟು. ಇಲ್ಲಿಗೆ ನಾವು ಸಮೀಕರಣ ಬಿಡಿಸಿದ್ದೀವಿ ಅಂದರೆ ಚರಾಕ್ಷರದ ಬೆಲೆಯನ್ನು ಕಂಡುಹಿಡಿದ್ರೆ ಸಮೀಕರಣ ಬಿಡಿಸಿದ ಹಾಗೆ. ಈಗ ಎಕ್ಸ್ is equal to ಹದಿನೆಂಟು ಅನ್ನೋ ಉತ್ತರ ನಾವು ತಾಳೆ ನೋಡೋಣ. ಅವರು ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ ಅಂತ ಹೇಳಿದ್ದಾರೆ. ಪರೀಕ್ಷಿಸಿರಿ ಅಂದರೆ ತಾಳೆ ನೋಡಬೇಕು. ಅದೇ ನಾವು ಕೊಟ್ಟಿರ್ತಕ್ಕಂಥ ಸಮೀ ರೇಖಾತ್ಮಕ ಸಮೀಕರಣ ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟರಲ್ಲಿ ಎಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಎಕ್ಸ್ನ ಬೆಲೆ ಹದಿನೆಂಟು ಹಾಕಬೇಕು. ಎಕ್ಸ್ ಬದಲಿಗೆ ನಾವು ಹದಿನೆಂಟು ಹಾಕಿದ್ವಿ. ಮೂರು ಇಂಟು ಇಲ್ಲಿ ಏನೂ ಇಲ್ಲ ಅಂದರೂ ಇಂಟು ಇರುತ್ತೆ ನಡುವೆ, ಹಾಗಾಗಿ ಮೂರು ಇಂಟು ಹದಿನೆಂಟು is equal to ಇಲ್ಲಿ ಎಕ್ಸ್ ಬದಲಿಗೆ ಹದಿನೆಂಟು ಹಾಕಬೇಕು. ಎರಡು ಇಂಟು ಹದಿನೆಂಟು ಪ್ಲಸ್ ಹದಿನೆಂಟು, ಹದಿನೆಂಟು ಮೂರಲೆ ಐವತ್ನಾಲ್ಕು ಆಯ್ತು. Is equal to ಹದಿನೆಂಟು ಎರಡಲೆ ಮೂವತ್ತಾರು ಪ್ಲಸ್ ಹದಿನೆಂಟು ಐವತ್ನಾಲ್ಕು, ಅದೇ ರೀತಿ ಮೂವತ್ತಾರು ಪ್ಲಸ್ ಹದಿನೆಂಟು ಐವತ್ನಾಲ್ಕು ಆಯಿತು. ಇಲ್ಲಿಗೆ ಒಂದು ಎಡಭಾಗವು ಬಲಭಾಗಕ್ಕೆ ಸಮ ಆಗಿದೆ. ಹಾಗಾಗಿ ಎಕ್ಸ್ನ ಬೆಲೆ ಹದಿನೆಂಟು ಸರಿ ಇದೆ ನಾವು ಮಾಡಿರ್ತಕ್ಕಂಥ ಲೆಕ್ಕ. ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ ಅಂದರೆ ಪರೀಕ್ಷೆ ಮಾಡಿದ್ವಿ, ತಾಳೆ ನೋಡಿದಾಗ ಎರಡೂ ಸಮ ಬಂತು. ಹಾಗಾಗಿ ಇದು ಸರಿ ಉತ್ತರ. ನೆಕ್ಸ್ಟ್ ಎರಡನೇ ಲೆಕ್ಕ, ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ಈ ಒಂದು ರೇಖಾತ್ಮಕ ಸಮೀಕರಣದಲ್ಲಿ ಟಿ ಟಿಯನ್ನು ಒಳಗೊಂಡಿರ್ತಕ್ಕಂಥ ಪದಗಳು ಎರಡಿದಾವೆ. ಇಲ್ಲಿ ಐದು ಟಿ ಇದೆ, ಇಲ್ಲಿ ಮೂರು ಟಿ ಇದೆ. ಇವನ್ನ ಒಂದೇ ಕಡೆಗೆ ಮಾಡ್ಕೊಳ್ಳೋಣ, ಎಡಭಾಗಕ್ಕೆ ಹಾಕ್ಕೊಳ್ಳೋಣ. ಮೂರು ಟಿಯನ್ನು ನಾವು ಎಡಭಾಗಕ್ಕೆ ಹಾಕ್ಕೊಂಡ್ರೆ ಮೈನಸ್ ಮೂರು ಟಿ ಆಗುತ್ತೆ. ನೆಕ್ಸ್ಟ್ ಮೈನಸ್ ಮೂರನ್ನ ನಾವು ಬಲಭಾಗಕ್ಕೆ ಹಾಕ್ಕೊಂಡ್ರೆ ಪ್ಲಸ್ ಮೂರು ಆಗುತ್ತೆ. ನೋಡ್ರಿ, ಅದನ್ನೇ ಬರೆದಿದ್ದೀವಿ ಇಲ್ಲಿ, ಮೈನಸ್ ಮೂರನ್ನು ಬಲಭಾಗಕ್ಕೆ ಮತ್ತು ಮೂರು ಟಿಯನ್ನು ಎಡಭಾಗಕ್ಕೆ ವರ್ಗಾಯಿಸುವುದು. ಐದು ಟಿ ಮೂರು ಟಿ ಈ ಕಡೆಗೆ ಬಂದರೆ ಮೈನಸ್ ಮೂರು ಟಿ ಆಯಿತು, is equal to minus ಐದು ಹಂಗೆ ಬರೆದ್ವಿ. ಇಲ್ಲಿ ಮೈನಸ್ ಮೂರು ಬಲಭಾಗಕ್ಕೆ ಬಂದರೆ ಪ್ಲಸ್ ಮೂರು ಆಯಿತು. ಅಂದರೆ ಚಿಹ್ನೆ ಬದಲಾಗುತ್ತೆ, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾಕಿದರೆ ಚಿಹ್ನೆ ಬದಲಾಗುತ್ತೆ. ಐದು ಟಿಯಲ್ಲಿ ಮೂರು ಟಿ ಹೋದರೆ ಎರಡು ಟಿ ಉಳಿತು, is equal to minus ಐದರಲ್ಲಿ ಮೂರು ಹೋದರೆ ಮೈನಸ್ ಎರಡು. ಈಗ ಟಿ ಜೊತೆಗೆ ಇರ್ತಕ್ಕಂಥ ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಇಲ್ಲಿ ಗುಣಾಕಾರದಲ್ಲಿದೆ, ಈ ಕಡೆಗೆ ಬಂದರೆ ಭಾಗಾಕಾರ ಅಂದರೆ ಕೆಳಗಡೆ ಛೇದಕ್ಕೆ ಹೋಗುತ್ತೆ ಎರಡು. ಈ ಎರಡು ಛೇದಕ್ಕೆ ಕಳಿಸಿದ್ವಿ, ಎರಡೊಂದಲೇ ಎರಡು, ಎರಡೊಂದಲೇ ಎರಡು, ಎಷ್ಟು ಉಳಿತು? ಮೈನಸ್ ಒಂದು ಉಳಿತು. T is equal to minus ಒಂದು. ಈ ಬೆಲೆಯಲ್ಲಿ ನಾವು ತಾಳೆ ನೋಡೋಣ. ಕೊಟ್ಟಿರ್ತಕ್ಕಂಥ ರೇಖಾತ್ಮಕ ಸಮೀಕರಣವನ್ನು ಬರ್ಕೊಂಡ್ವಿ. ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ಇಲ್ಲಿ ಎಲ್ಲೆಲ್ಲಿ ಟಿ ಇದೆಯೋ ಅಲ್ಲಿ ಮೈನಸ್ ಒಂದರ ಬೆಲೆ ಹಾಕಬೇಕು. ಐದು ಇಂಟು ಮೈನಸ್ ಒಂದು ಮೈನಸ್ ಮೂರು, ಮೂರು is equal to ಮೂರು ಇಂಟು ಮೈನಸ್ ಒಂದು ಮೈನಸ್ ಐದು. ಗುಣಿಸೋಣ, ಐದು ಒಂದಲೇ ಐದು ಮೈನಸ್ ಐದು ಆಯಿತು, ಇಲ್ಲಿ ಮೈನಸ್ ಮೂರು ಅದೇ ರೀತಿ is equal to ಮೂರು ಒಂದಲೇ ಮೂರು ಮೈನಸ್ ಮೂರು ಆಯಿತು, ಇಲ್ಲಿ ಮೈನಸ್ ಐದು ಅದೇ ರೀತಿ. ಮೈನಸ್ ಐದು ಮೈನಸ್ ಮೂರು ಸೇರಿಸಿದರೆ ಮೈನಸ್ ಎಂಟು, ಇಲ್ಲೂ ಅಷ್ಟೇ ಮೈನಸ್ ಎಂಟಾಗುತ್ತೆ. ಎರಡು ಎಡಭಾಗವು ಬಲಭಾಗಕ್ಕೆ ಸಮ ಇದೆ, ಹಾಗಾಗಿ ನಾವು ಕಂಡುಹಿಡಿದಿರ್ತಕ್ಕಂಥ ಉತ್ತರ ಸರಿ. ನೆಕ್ಸ್ಟ್ ಮೂರನೇ ಒಂದು ಲೆಕ್ಕ, ಮೂರನೇ ಒಂದು ಸಮೀಕರಣ ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್. ಇಲ್ಲಿ ಎಕ್ಸ್ ಚರಾಕ್ಷರವನ್ನು ಇರ್ತಕ್ಕಂಥವು ಎರಡಿದಾವೆ. ಒಂದು ಬಲಭಾಗದಲ್ಲಿರ್ತಕ್ಕಂಥದ್ದನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ ಮೂರು ಎಕ್ಸ್ ಆಗುತ್ತೆ. ಒಂಬತ್ತನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ ಒಂಬತ್ತಾಗುತ್ತೆ. ಮ ಅದನ್ನೇ ಇಲ್ಲಿ ಬರೆದಿದ್ದೀವಿ. ಮೂರು ಎಕ್ಸನ್ನು ಎಡಭಾಗಕ್ಕೆ ಹಾಗೂ ಒಂಬತ್ತನ್ನು ಬಲಭಾಗಕ್ಕೆ ವರ್ಗಾಯಿಸುವುದು. ಐದು ಎಕ್ಸ್ ಮೈನಸ್ ಮೂರು ಎಕ್ಸ್ ಆಯ್ತು. ಮೂರು ಎಕ್ಸನ್ನು ನಾವು ಬಲ ಎಡಭಾಗಕ್ಕೆ ವರ್ಗಾಯಿಸಿದ್ವಿ, ಐದು ಅಲ್ಲೇ ಇದೆ. ಒಂಬತ್ತನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದಾಗ ಮೈನಸ್ ಒಂಬತ್ತಾಯಿತು. ಐದು ಎಕ್ಸ್ನಲ್ಲಿ ಮೂರು ಎಕ್ಸ್ ಕಳೆದ್ರೆ ಎರಡು ಎಕ್ಸ್ is equal to ಐದರಲ್ಲಿ ಒಂಬತ್ತು ಕಳೆಯೋಕ್ಕಾಗಲ್ಲ, ಒಂಬತ್ತರಲ್ಲಿ ಐದು ಕಳಿಬೋದು. ಒಂಬತ್ತರಲ್ಲಿ ಐದು ಕಳೆದ್ರೆ ನಾಲ್ಕು, ಒಂಬತ್ತರ ಚಿಹ್ನೆ ಮೈನಸ್, ದೊಡ್ಡರ ಚಿಹ್ನೆ ಮೈನಸ್ ಹಾಕಬೇಕು.
ಈಗ ಎಕ್ಸ್ ಜೊತೆಗಿರ್ತಕ್ಕಂಥ ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಡಿವೈಡೆಡ್ ಬೈಗೆ ಹೋಗ್ ಹೋಯಿತು, ಛೇದಕ್ಕೆ ಹೋಯಿತು. ಹಾಗಾಗಿ ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಭಾಗಿಸಿದಾಗ ಉತ್ತರ ಮೈನಸ್ ಎರಡು ಉಳಿತು. ಎಕ್ಸ್ನ ಬೆಲೆ ಮೈನಸ್ ಎರಡು ಸರಿ ಐತಿಲ್ಲೋ ಅನ್ನೋದನ್ನು ತಾಳೆ ನೋಡೋಕ್ಕೆ ಈ ಒಂದು ಸಮೀಕರಣದಲ್ಲಿ ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಮೈನಸ್ ಎರಡು ಹಾಕಬೇಕು. ಐದು ಇಂಟು ಮೈನಸ್ ಎರಡು ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಇಂಟು ಮೈನಸ್ ಎರಡು. ಗುಣಿಸೋಣ, ಐದೆರಡಲೆ ಹತ್ತು, ಮೈನಸ್ ಹತ್ತು ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರೆರಡಲೆ ಆರು. ಮೈನಸ್ ಹತ್ತರಲ್ಲಿ ಒಂಬತ್ತು ಹೋದರೆ ಮೈನಸ್ ಒಂದು, ಮೈನಸ್ ಆರರಲ್ಲಿ ಐದು ಹೋದರೆ ಮೈನಸ್ ಒಂದು, ಎರಡು ಕಡೆ ಸಮ ಇದೆ. ಹಾಗಾಗಿ ನಾವು ಬಿಡಿಸಿರ್ತಕ್ಕಂಥ ಒಂದು ಸಮೀಕರಣ ಸರಿ ಇದೆ. ಈಗ ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಒಂದು ಸಮೀಕರಣ ನಾಲ್ಕು ಝೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಝೆಡ್. ಇಲ್ಲಿ ಎರಡು ಝೆಡ್ಡನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸಿ ಪ್ಲಸ್ ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸೋಣ. ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಎರಡು ಝೆಡ್ಡನ್ನು ಎಡಭಾಗಕ್ಕೆ ಮತ್ತು ಮೂರನ್ನು ಬಲಭಾಗಕ್ಕೆ ವರ್ಗಾಯಿಸೋಣ. ನಾಲ್ಕು ಝೆಡ್ ಅಲ್ಲೇ ಇರುತ್ತೆ, ಎರಡು ಝೆಡ್ ಈ ಕಡೆಗೆ ಬಂದರೆ ಮೈನಸ್ ಎರಡು ಝೆಡ್ ಆಯಿತು, is equal to ಆರು ಇಲ್ಲೇ ಇರುತ್ತೆ, ಪ್ಲಸ್ ಮೂರು ಈ ಕಡೆ ಬಂದರೆ ಮೈನಸ್ ಮೂರು ಆಯಿತು. ನಾಲ್ಕು ಝೆಡ್ನಲ್ಲಿ ಎರಡು ಝೆಡ್ ಕಳೆದ್ರೆ ಎರಡು ಝೆಡ್, ಆರಲ್ಲಿ ಮೂರು ಕಳೆದ್ರೆ ಮೂರು, ಝೆಡ್ ಇಲ್ಲೇ ಇಳಿಸ್ ಇಟ್ಕೊಳ್ಳೋಣ. Is equal to ಮೂರು, ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ನಾವು ಇಲ್ಲಿ ಇಂಟು ಇರೋದು ಇಲ್ಲಿ ಡಿವೈಡೆಡ್ ಬೈ ಆಗುತ್ತೆ, ಮೂರು ಬೈ ಎರಡು ಅಂದರೆ ಎರಡನೇ ಮೂರು ಝೆಡ್ನ ಬೆಲೆ. ಇದು ಸರಿ ಐತಿಲ್ಲೋ ಅನ್ನೋದನ್ನ ನೋಡೋಕ್ಕೆ ತಾಳೆ ನೋಡೋಣ. ಈ ಸಮೀಕರಣದಲ್ಲಿ ಝೆಡ್ ಎಲ್ಲಿದೆಯೋ ಅಲ್ಲಿ ಮೂ ಎರಡನೇ ಮೂರನ್ನು ಆದೇಶಿಸೋಣ, ಬೆಲೆ ಆದೇಶಿಸೋಣ ಅಂದರೆ ಹಾಕೋಣ. ಝೆಡ್ ಬದಲಿಗೆ ಎರಡನೇ ಮೂರು ಹಾಕಿದ್ವಿ, ಬೇರೆವೆಲ್ಲ ಹಾಗೆ ಇದೆ. ಇಲ್ಲಿ ಝೆಡ್ ಬದಲಿಗೆ ಎರಡನೇ ಮೂರು ಹಾಕಿದ್ವಿ, ಇಲ್ಲಿ ಇಂಟು ಇರುತ್ತೆ. ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಇಲ್ಲಿ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಇಲ್ಲಿ ಏನು ಉಳಿತು? ಎರಡು ಇಂಟು ಮೂರು ಅಂದರೆ ಗುಣಿಸ್ಬೇಕು, ಎರಡು ಮೂರಲೆ ಆರು ಪ್ಲಸ್ ಮೂರು ಹಂಗೇನೆ is equal to ಆರು ಹಂಗೆ ಪ್ಲಸ್ ಇಲ್ಲಿ ಮೂರು ನಾವು ಬರೆದ್ವಿ. ಆರು ಮೂರು ಒಂಬತ್ತು, ಆರು ಮೂರು ಒಂಬತ್ತು, ಎರಡೂ ಕಡೆ ಸಮ ಇದೆ. ಹಾಗಾಗಿ ನಾವು ಕಂಡುಹಿಡಿದಿರ್ತಕ್ಕಂಥ ಬೆಲೆ ಸರಿ ಇದೆ. ನೆಕ್ಸ್ಟ್ ಐದನೇ ಲೆಕ್ಕ, ಎರಡು ಎಕ್ಸ್ ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಎಕ್ಸ್. ಇಲ್ಲಿ ಎಕ್ಸನ್ನು ಮೈನಸ್ ಎಕ್ಸನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸಿದರೆ ಪ್ಲಸ್ ಎಕ್ಸ್ ಆಗುತ್ತೆ, ಮೈನಸ್ ಒಂದನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಪ್ಲಸ್ ಒಂದಾಗುತ್ತೆ.
ಇದನ್ನೇ ನಾವು ಬರೆದ್ವಿ, ಮೈನಸ್ ಎಕ್ಸನ್ನು ಎಡಭಾಗಕ್ಕೆ ಹಾಗೂ ಮೈನಸ್ ಒಂದನ್ನು ಬಲ ಬಲಭಾಗಕ್ಕೆ ವರ್ಗಾಯಿಸುವುದು. ಎರಡು ಎಕ್ಸ್ ಅದೇ ರೀತಿ ಇರುತ್ತೆ, ಮೈನಸ್ ಎಕ್ಸ್ ಈ ಕಡೆಗೆ ಬಂದರೆ ಪ್ಲಸ್ ಎಕ್ಸ್ ಆಯಿತು, is equal to ಹದಿನಾಲ್ಕಲ್ಲೇ ಇದೆ, ಮೈನಸ್ ಒಂದು ಈ ಕಡೆಗೆ ಬಂದರೆ ಪ್ಲಸ್ ಒಂದಾಯಿತು. ಎರಡು ಎಕ್ಸು ಇದು ಒಂದು ಎಕ್ಸ್, ಏನಿಲ್ಲ ಅಂದರೂ ಒಂದು, ಇದು ಒಂದು ಎಕ್ಸ್, ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸು ಮೂರು ಎಕ್ಸ್ ಆಯಿತು, is equal to ಹದಿನಾಲ್ಕು ಒಂದು ಹದಿನೈದು. ಎಕ್ಸ್ ಇಲ್ಲೇ ಇಟ್ಕೊಂಡು ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಛೇದಕ್ಕೆ ಹೋಗುತ್ತೆ ಮೂರು, ಮೂರ ಒಂದಲೇ ಮೂರು, ಮೂರೈದಲೇ ಹದಿನೈದು, ಐದು ಉಳಿತತೆ, ಎಕ್ಸ್ನ ಬೆಲೆ ಐದು. ಈ ಎಕ್ಸ್ನ ಬೆಲೆಯನ್ನು ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿ ಇದೆಯೋ ಇಲ್ಲೋ ಪರೀಕ್ಷಿಸೋಕ್ಕೆ ತಾಳೆ ನೋಡೋಣ. ಈ ಬ ಏನಿದು ಸಮೀಕರಣವನ್ನು ಬರ್ಕೊಳ್ಳೋಣ. ಕೊಟ್ಟಿರ್ತಕ್ಕಂಥ ಸಮೀಕರಣ ಎಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಎಕ್ಸ್ನ ಬೆಲೆ ಐದನ್ನು ತುಂಬೋಣ. ಎಕ್ಸ್ ಬೆಲೆ ಐದು ಬರೆದ್ವಿ, ಇಲ್ಲಿ ಎಕ್ಸ್ ಬೆಲೆ ಐದು, ಬೇರೆ ಎಲ್ಲ ಹಾಗೇ ಇದೆ. ಎರಡು ಐದಲೇ ಹತ್ತು ಗುಣಿಸೋಣ, ಮೈನಸ್ ಒಂದು is equal to ಹದಿನಾಲ್ಕು ಮೈನಸ್ ಐದು, ಹದಿನಾಲ್ಕು ಮೈನಸ್ ಐದು. ಈಗ ಹತ್ತರಲ್ಲಿ ಒಂದು ಕಳೆದ್ರೆ ಒಂಬತ್ತು, ಹದಿನಾಲ್ಕರಲ್ಲಿ ಐದು ಕಳೆದ್ರೆ ಒಂಬತ್ತು, ಎರಡೂ ಕಡೆ ಸಮ ಆಯಿತು. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಲೆಕ್ಕ ಸರಿ ಇದೆ ಅಂತ. ನೆಕ್ಸ್ಟ್ ಆರನೇ ಲೆಕ್ಕಕ್ಕೆ ಬರೋಣ. ಆರನೇ ಲೆಕ್ಕ ನೋಡಿದರೆ ಈ ಒಂದು ರೇಖಾತ್ಮಕ ಸಮೀಕರಣ ಎಂಟು ಎಕ್ಸ್ ಪ್ಲಸ್ ನಾಲ್ಕು is equal to ಮೂರು ಮೂರು ಅಲ್ಪವರ್ಣ ಎಕ್ಸ್ ಮೈನಸ್ ಒಂದು ಪ್ಲಸ್ ಏಳು. ಎಂಟು ಎಕ್ಸ್ ಪ್ಲಸ್ ನಾಲ್ಕು ಅದೇ ರೀತಿ ಬರ್ಕೊಂಡ್ವಿ. ಇಲ್ಲಿ ಅಲ್ಪಾವರಣ ತೆಗಿಬೇಕು, ಮೂರರಿಂದ ಎಕ್ಸಿಗೂ ಗುಣಿಸ್ಬೇಕು, ಒಂದಕ್ಕೂ ಗುಣಿಸ್ಬೇಕು. ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಮೈನಸ್ ಮೂರು ಒಂದಲೇ ಮೂರು ಪ್ಲಸ್ ಏಳು. ಇಲ್ಲಿ ಚರಾಕ್ಷರ ಎಕ್ಸ್ ಇರೋದನ್ನು ಒಂದೇ ಕಡೆಗೆ ಹಾಕೊಳ್ಳೋಣ. ಮೂರು ಎಕ್ಸನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ ಮೂರು ಎಕ್ಸ್ ಆಯಿತು, ಪ್ಲಸ್ ನಾಲ್ಕನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಮೈನಸ್ ನಾಲ್ಕು ಆಯಿತು. ಇನ್ನು ಉಳಿದಿದ್ದು ಸೇಮ್ ಅದೇ ರೀತಿ ಇದೆ. ಎಂಟು ಎಕ್ಸ್ನಲ್ಲಿ ಮೂರು ಎಕ್ಸ್ ಕಳಿ ಕಳಿಬೇಕು, ಐದು ಎಕ್ಸ್ ಆಯಿತು, is equal to ಏಳು ಪ್ಲಸ್ ಏಳರಲ್ಲಿ ಮೈನಸ್ ನಾಲ್ಕು ಮೈನಸ್ ಮೂರು ಎರಡೂ ಸೇರಿದರೆ ಮೈನಸ್ ಏಳು ಆಗುತ್ತೆ. ಹಾಗಾಗಿ ಇವು ಮೂರು ಕ್ಯಾನ್ಸಲ್ ಆಗಿ ಸೊನ್ನೆ ಉಳಿತದೆ. ಹಾಗಾಗಿ ಎಕ್ಸ್ನ ಬೆಲೆ ಸೊನ್ನೆ ಆಗುತ್ತೆ. ಯಾಕಂದರೆ ಐದು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಕೆಳಗೆ ಐದು ಬರುತ್ತೆ. ಐದರಿಂದ ನಾವು ಸೊನ್ನೆಯನ್ನು ಐದರಿಂದ ಭಾಗಿಸಿದರೆ ಮತ್ತು ಸೊನ್ನೆಯೇ ಬರುತ್ತೆ. ಹಾಗಾಗಿ ಎಕ್ಸ್ನ ಬೆಲೆ ಸೊನ್ನೆ. ತಾಳೆ ನೋಡೋಣ, ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಸೊನ್ನೆ ಹಾಕೋಣ. ಇಲ್ಲಿ ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಸೊನ್ನೆ ಹಾಕಿದ್ವಿ. ಎಂಟು ಸೊನ್ನೆಯಲ್ಲಿ ಸೊನ್ನೆ ಆಯಿತು. ಇಲ್ಲಿ ನಾಲ್ಕು ನಾ ಪ್ಲಸ್ ನಾಲ್ಕು ಹಂಗೆ ಇದೆ. ಇಲ್ಲಿ ಮೂರು ಸೊನ್ನೆಲೆ ಮೂರು ಸೊನ್ನೆಲೆ ಸೊನ್ನೆ ಆಗುತ್ತೆ. ಮೈನಸ್ ಒಂದು ಮೂರು ಇಂಟು ಮೈನಸ್ ಒಂದು ಪ್ಲಸ್ ಏಳು. ಈಗ ನಾಲ್ಕು ಸೊನ್ನೆನ ಬಿಡೋಣ, ನಾಲ್ಕು ಉಳಿತು. Is equal to ಮೂರು ಒಂದಲೇ ಮೂರು ಅಂದರೆ ಮೈನಸ್ ಇದೆ, ಮೈನಸ್ ಮೂರು ಪ್ಲಸ್ ಏಳು. ಏಳರಲ್ಲಿ ಮೈನಸ್ ಮೂರು ಅಂದರೆ ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು. ಎರಡೂ ಕಡೆ ಬಲಭಾಗ ಮತ್ತು ಎಡಭಾಗ ಸಮ ಆಯಿತು. ಹಾಗಾಗಿ ನಾವು ಕಂಡಿಡತಕ್ಕಂಥ ಎಕ್ಸ್ is equal to ಸೊನ್ನೆ ಸರಿ ಇದೆ ಅಂತ. ನೆಕ್ಸ್ಟ್ ಏಳನೇ ಒಂದು ನೆಕ್ಸ್ಟ್ ಏಳನೇ ಲೆಕ್ಕ, ಎಕ್ಸ್ is equal to ಐದನೇ ನಾಲ್ಕು ಆವರಣ ಅಲ್ಪಾವರಣ ಎಕ್ಸ್ ಪ್ಲಸ್ ಹತ್ತು. ಇಲ್ಲಿ ನಾವು ಐದನ್ನು ನಾವು ಹೋಗಲಾಡಿಸೋದಕ್ಕೆ ನಾವು ಎರಡೂ ಬದಿಗಳಲ್ಲಿ ಐದನ್ನು ಗುಣಿಸೋಣ. ಐದನ್ನು ನಾವು ಎರಡೂ ಬದಿಲಿ ಗುಣಿಸಿದ್ರೆ ಐದು ಇಂಟು ಎಕ್ಸ್ ಆಯಿತು. ಇಲ್ಲಿ ಐದು ಇಂಟು ಐದನೇ ನಾಲ್ಕು ಎಕ್ಸ್ ಪ್ಲಸ್ ಹತ್ತು ಇದೆ. ಇಲ್ಲಿ ಐದು ಒಂದಲೇ ಐದು, ಐದು ಒಂದಲೇ ಐದು ಹೋಗುತ್ತೆ. ಇಲ್ಲಿ ಈ ಐದನ್ನು ಹೋಗಲಾಡಿಸ್ಕೋಸ್ಕರ ನಾವು ಐದನ್ನು ಗುಣಿಸಿದ್ದೀವಿ. ಈ ಕಡೆ ಐದು ಇಂಟು ಎಕ್ಸ್ ಐದು ಎಕ್ಸ್ ಆಯಿತು. Is equal to ಇಲ್ಲಿ ನಾಲ್ಕು ಉಳಿದೈತೆ. ನಾಲ್ಕರಿಂದ ಒಳಗೆ ನಾವು ಅಲ್ಪಾವರಣ ಬಿಡಿಸಿದಾಗ ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್ ಆಯಿತು, ಪ್ಲಸ್ ನಾಲ್ಕು ಹತ್ತಲೇ ನಲವತ್ತಾಯಿತು. ಈಗ ನಾಲ್ಕು ಎಕ್ಸನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸೋಣ. ಪ್ಲಸ್ ನಾಲ್ಕು ಎಕ್ಸ್ ಇರೋದು ಮೈನಸ್ ನಾಲ್ಕು ಎಕ್ಸ್ ಆಗುತ್ತೆ. Is equal to ನಲವತ್ತು ಉಳಿತು. ಐದು ಎಕ್ಸರಲ್ಲಿ ನಾಲ್ಕು ಎಕ್ಸ್ ಹೋದರೆ ಒಂದು ಎಕ್ಸ್ ಅಂದರೆ ಎಕ್ಸ್ is equal to ನಲವತ್ತು. ಎಕ್ಸ್ನ ಬೆಲೆ ನಲವತ್ತು. ಇದು ಸರಿ ಆಯಿತು ಇಲ್ಲೋ ನೋಡೋಣ. ಎಲ್ಲಿ ಎಕ್ಸ್ ಇದೆಯೋ ಅಲ್ಲಿ ನಲವತ್ತು ಹಾಕ್ಬೇಕು ನಾವು. ಎಕ್ಸ್ ಬದಲಿಗೆ ನಲವತ್ತು ಹಾಕಿದ್ವಿ, ಇಲ್ಲಿ ಎಕ್ಸ್ ಬದಲಿಗೆ ನಲವತ್ತು ಹಾಕಿದ್ವಿ. ನಲವತ್ತು ಹಂಗೆ ಉಳ್ಕೊಳ್ತಾ ಬಂದಿದೆ. ಇಲ್ಲಿ ನಲವತ್ತು ಹತ್ತು ಐವತ್ತಾಯಿತು. ಐದನೇ ನಾಲ್ಕು ಸೇಮ್ ಬರ್ತೀವಿ. ಐದ ಒಂದಲೇ ಐದು, ಐದು ಹತ್ತಲೇ ಐವತ್ತು. ಇಲ್ಲಿ ನಲವತ್ತು, ನಾಲ್ಕು ಹತ್ತಲೇ ನಲವತ್ತು. ಎರಡೂ ಕಡೆ ನಲವತ್ತು ಅಂದರೆ ಎಡಭಾಗವು ಬಲಭಾಗಕ್ಕೆ ಸಮನಾಗಿದೆ. ಹಾಗಾಗಿ ನಾವು ಕಂಡಿಡ್ತಿರ್ತಕ್ಕಂಥ ಚರಾಕ್ಷರದ ಬೆಲೆ ಸರಿ ಇದೆ. ನೆಕ್ಸ್ಟ್ ಎಂಟನೇ ಲೆಕ್ಕಕ್ಕೆ ಎಂಟನೇ ಸಮ ಲೆಕ್ಕ ಅಥವಾ ಸಮೀಕರಣ ಮೂರನೇ ಎರಡು ಎಕ್ಸ್ ಪ್ಲಸ್ ಒಂದು is equal to ಹದಿನೈದನೇ ಏಳು ಎಕ್ಸ್ ಪ್ಲಸ್ ಮೂರು. ಇಲ್ಲಿ ಚರಾಕ್ಷರ ಇರ್ತಕ್ಕಂಥ ಪದಗಳನ್ನು ನಾವು ಒಂದೇ ಕಡೆ ಮಾಡ್ಕೊಳ್ಳೋಣ. ಅಂದರೆ ಏಳು ಎಕ್ಸ್ ಹದಿನೈದನೇ ಏಳು ಎಕ್ಸನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸೋಣ, ಪ್ಲಸ್ ಒಂದನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸೋಣ. ಇವು ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಇದು ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಇದನ್ನೇ ಇಲ್ಲಿ ಬರೆದಿರೋದು. ಹದಿನೈದನೇ ಏಳು ಎಕ್ಸನ್ನು ಎಡಭಾಗಕ್ಕೆ, ಒಂದನ್ನು ಬಲಭಾಗಕ್ಕೆ ವರ್ಗಾಯಿಸೋಣ. ಈಗ ಎರಡು ಎಕ್ಸ್ ಬೈ ಮೂರು ಅಂದರೆ ಮೂರನೇ ಎರಡು ಎಕ್ಸ್ ಅದೇ ರೀತಿ ಇದೆ. ಇಲ್ಲಿ ಮೈನಸ್ ಈ ಹದಿನೈದನೇ ಏಳು ಎಕ್ಸನ್ನು ನಾವು ಎಡಭಾಗಕ್ಕೆ ತಂದಾಗ ಮೈನಸ್ ಹದಿನೈದನೇ ಏಳು ಎಕ್ಸ್ ಆಯಿತು. Is equal to ಮೂರು ಇಲ್ಲೇ ಇದೆ ಬಲಭಾಗದಲ್ಲಿ, ಒಂದನ್ನು ನಾವು ಬಲಭಾಗಕ್ಕೆ ತಂದ್ವಿ, ಮೈನಸ್ ಒಂದು ಆಯಿತು. ಈಗ ಇವು ಕೂಡ್ಬೇಕಲ್ಲ, ಕಳಿಬೇಕು. ಕಳಿಬೇಕಂದ್ರೆ ಇಲ್ಲಿ ಛೇದ ಸಮ ಇರಬೇಕು. ಇಲ್ಲಿ ಹದಿನೈದು ಇದೆ, ಇಲ್ಲಿ ಮೂರು ಇದೆ, ಹಾಗಾಗಿ ಇಲ್ಲೂ ಹದಿನೈದು ಬರೋಂಗೆ ಮೂರು ಐದಲೇ ಹದಿನೈದು. ಇಲ್ಲಿ ಐದು ಕೆಳಗೆ ಗುಣಿಸಿದರೆ ಮ್ಯಾಲೂ ಐದು ಗುಣಿಸ್ಬೇಕು, ಹಾಗಾಗಿ ಐದೆರಡಲೆ ಹತ್ತು ಎಕ್ಸ್ ಆಯಿತು. ಇಲ್ಲಿ ಇಲ್ಲಿ ಮೂರು ಐದಲೇ ಹದಿನೈದು ಆಯಿತು. ಇಲ್ಲಿ ಹದಿನೈದನೇ ಏಳು ಎಕ್ಸು ಸೇಮ್ ಇದೆ, ಛೇದ ಸಮ ಆಯಿತು. ಇಲ್ಲಿ ಮೂರು ಮೂರಾಗ ಒಂದು ಕಳೆದ್ರೆ ಎರಡು. ಈಗ ನಾವು ಛೇದ ಸಮ ಆಯಿತು. ಒಂದು ಸರಿ ಹದಿನೈದು ಛೇದ ಬರ್ಕೊಂಡ್ವಿ. ಹತ್ತು ಎಕ್ಸ್ನಲ್ಲಿ ಏಳು ಎಕ್ಸ್ ಹೋದರೆ ಮೂರು ಎಕ್ಸು is equal to ಎರಡು. ಇಲ್ಲಿ ಹದಿನೈದನ್ನು ನಾವು ಓರೆ ಗುಣಾಕಾರದಲ್ಲಿ ಎರಡಕ್ಕೆ ಗುಣಿಸ್ತೀವಿ. ಹದಿನೈದು ಎರಡಲೆ ಮೂವತ್ತಾಯಿತು. ಮೂರು ಎಕ್ಸ್ is equal to ಮೂವತ್ತು. ಎಕ್ಸ್ ಇಲ್ಲೇ ಇಟ್ಕೊಂಡು ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಛೇದಕ್ಕೆ ಹೋಗ್ತದೆ. ಮೂರ ಒಂದಲೆ ಮೂರು, ಮೂರು ಹತ್ತಲೆ ಮೂವತ್ತು. ಎಕ್ಸ್ನ ಬೆಲೆ ಹತ್ತು. ಈಗ ತಾಳೆ ನೋಡೋಣ, ಎಲ್ಲೆಲ್ಲಿ ಎಕ್ಸ್ ಇದೆಯೋ ಅಲ್ಲಿ ಹತ್ತು ಹಾಕೋಣ. ಕೊಟ್ಟಿರ್ತಕ್ಕಂಥ ರೇಖಾತ್ಮಕ ಸಮೀಕರಣ ಎಕ್ಸ್ ನೋಡ್ರಿ, ಇಲ್ಲಿ ಹತ್ತು ಹಾಕೋಣ. ಹಾಕಿದ್ವಿ. ಎಕ್ಸ್ ಎಲ್ಲಿದೆಯೋ ಅಲ್ಲಿ ಹತ್ತು ಹಾಕಿದ್ವಿ. ಉಳಿದಿದ್ದೆಲ್ಲ ಸೇಮ್ ಬರ್ಕೊಂಡು ಎರಡು ಹತ್ತಲೆ ಇಪ್ಪತ್ತು ಬೈ ಮೂರು ಪ್ಲಸ್ ಒಂದು is equal to ಏಳು ಹತ್ತಲೆ ಎಪ್ಪತ್ತು ಬೈ ಹದಿನೈದು ಪ್ಲಸ್ ಮೂರು. ಇಲ್ಲಿ ಮೂರನ್ನು ನಾವು ಕೆಳಗಡೆ ಇಲ್ಲಿ ಏನಿಲ್ಲ ಅಂದರೂ ಒಂದಿರುತ್ತೆ. ನಾವು ಇಲ್ಲಿ ಮೂರು ಇಂಟು ಮೂರು ಗುಣಿಸ್ಬಿಟ್ರೆ ನಮಗೆ ಛೇದ ಸಮ ಆಗುತ್ತೆ. ಛೇದ ಸಮ ಆದಾಗ ಇಪ್ಪತ್ತು ಹಂಗೆ ಬರೆದ್ವಿ, ಪ್ಲಸ್ ಒಂದು ಮೂರಲೆ ಮೂರು ಬರುತ್ತೆ. ಇಪ್ಪತ್ತು ಮೂರು ಇಪ್ಪತ್ತ್ಮೂರು, ಕೆಳಗೆ ಮೂರು. ಈ ಕಡೆಗೆ ಇಲ್ಲೂ ಹದಿನೈದು ಬರ್ಬೇಕಾಗುತ್ತೆ. ಒಂದು ಹದಿನೈದಲೆ ಹದಿನೈದು ಅಂತ ಮಾಡ್ಕೊತೀವಿ. ಇಲ್ಲೂ ಕೂಡ ಹದಿನೈದು ಗುಣಿಸ್ತೀವಿ, ಇಲ್ಲೂ ಹದಿನೈದು ಗುಣಿಸ್ತೀವಿ. ಛೇದ ಸಮ ಆಗುತ್ತೆ. ಎಪ್ಪತ್ತು ಬರ್ಕೊಂಡು ಪ್ಲಸ್ ಹದಿನೈದು ಮೂರಲೆ ನಲವತ್ತೈದು. ಈಗ ಅಂಶಗಳು ಕೂಡೋಣ. ಎಪ್ಪತ್ತರಾಗೆ ನಲವತ್ತೈದು ಅಲ್ಲ, ಎಪ್ಪತ್ತು ಪ್ಲಸ್ ನಲವತ್ತೈದು ನೂರ ಹದಿನೈದು ಆಯಿತು. ಈ ಈ ಇವೆರಡು ಐದರ ಮಧ್ಯೆ ಭಾಗ ಆಗ್ತವೆ. ಐದು ಮೂರಲೆ ಹದಿನೈದು, ಐದೆರಡಲೆ ಹತ್ತು, ಇಲ್ಲಿ ಹದಿನೊಂದರಾಗ ಹತ್ತು ಹೋಯ್ತು, ಇನ್ನು ಒಂದು ಉಳಿತು, ಹದಿನೈದು ಆಯಿತು. ಐದು ಮೂರಲೆ ಹದಿನೈದು, ಇಪ್ಪತ್ತ್ಮೂರನೇ ಇಪ್ಪತ್ತ್ಮೂರು ಬೈ ಮೂರು. ಈ ಕಡೆಯೂ ಕೂಡ ಇಪ್ಪತ್ತ್ಮೂರು ಬೈ ಮೂರು. ಎಡಭಾಗ ಬಲಭಾಗಕ್ಕೆ ಸಮ ಆಗಿದೆ. ಹಾಗಾಗಿ ನಾವು ಕಂಡುಹಿಡಿದಿರ್ತಕ್ಕಂಥ ಉತ್ತರ ಸಮ ಕರ ಸರಿ ಇದೆ. ನೆಕ್ಸ್ಟು ಒಂಬತ್ತನೇ ಒಂದು ಲೆಕ್ಕ, ಎರಡು ವೈ ಪ್ಲಸ್ ಮೂರನೇ ಐದು is equal to ಮೂರನೇ ಇಪ್ಪತ್ತಾರು ಮೈನಸ್ ವೈ. ಇಲ್ಲಿ ಚರಾಕ್ಷರಗಳನ್ನು ಒಂದೇ ಕಡೆ ಮಾಡ್ಕೊಳ್ಳೋಣ. ಮೈನಸ್ ವೈಯನ್ನು ನಾವು ಎಡಭಾಗಕ್ಕೆ ತಂದರೆ ಪ್ಲಸ್ ವೈ ಆಯಿತು. ಮೂರನೇ ಐದನ್ನು ನಾವು ಬಲಭಾಗಕ್ಕೆ ತಂದರೆ ಮೈನಸ್ ಮೂರನೇ ಐದಾಗುತ್ತೆ. ಇಲ್ಲಿ ವೈಯನ್ನು ನಾವು ಎಡಭಾಗಕ್ಕೆ ತಂದ್ವಿ, ಎರಡು ವೈ ಪ್ಲಸ್ ಒಂದು ವೈ ಆಗುತ್ತೆ, ಮೂರು ವೈ ಆಗುತ್ತೆ. ಇಲ್ಲಿ ಮೂರನೇ ಇಪ್ಪತ್ತಾರು ಮೈನಸ್ ಮೂರನೇ ಐದಿದೆ, ಛೇದ ಸಮ ಇದೆ, ಅಂಶಗಳನ್ನು ಕಳಿಬೋದು ಮೈನಸ್ ಇರೋದ್ರಿಂದ. ಇಪ್ಪತ್ತಾರರಾಗೆ ಐದು ಹೋದರೆ ಇಪ್ಪತ್ತೊಂದು, ಕೆಳಗೆ ಮೂರಿದೆ.
ಈಗ ಮೂರರಿಂದ ನಾವು ಇಪ್ಪತ್ತೊಂದನ್ನು ಭಾಗಿಸೋಣ. ಮೂರು ಒಂದಲೇ ಮೂರು, ಮೂರು ಏಳೇ ಇಪ್ಪತ್ತೊಂದು. ಇಲ್ಲಿ ಈ ಕಡೆ ಮೂರು ವೈ is equal to ಈ ಕಡೆ ಏಳು ಉಳಿದಿದೆ. ಈಗ ವೈ is equal to ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಕೆಳಗೆ ಹೋಗುತ್ತೆ ಛೇದಕ್ಕೆ, ಮೂರನೇ ಏಳು. ವೈನ ಬೆಲೆ ಮೂರನೇ ಏಳು. ಎಲ್ಲೆಲ್ಲಿ ವೈ ಇದೆಯೋ ಅಲ್ಲಿ ಏಳು ಮೂರನೇ ಏಳು ಹಾಕೋಣ. ಎಲ್ಲೆಲ್ಲಿ ವೈ ಇದೆಯೋ ಅಲ್ಲಿ ಮೂರನೇ ಏಳು ಹಾಕೋಣ. ಇಲ್ಲಿ ಇಲ್ಲಿ ವೈ ಇದೆ, ಅಲ್ಲಿ ಮೂರನೇ ಏಳು ಹಾಕೋಣ. ಉಳಿದಿದ್ದು ಸಂಖ್ಯೆಗಳನ್ನು ಹಾಗೇ ಬರೆಯೋಣ. ಎರಡು ಏಳೇ ಹದಿನಾಲ್ಕು ಆಯಿತು. ಇಲ್ಲಿ ಮೂರನೇ ಐದು ಹಂಗೆ ಇದೆ. ಇಲ್ಲಿ ಛೇದ ಸಮ ಇರೋದ್ರಿಂದ ನಾವು ಅಂಶ ಕಳಿಬೋದು. ಇಪ್ಪತ್ತಾರರಾಗೆ ಏಳು ಹೋದರೆ ಹತ್ತೊಂಬತ್ತು, ಮೂರನೇ ಹತ್ತೊಂಬತ್ತು. ಈ ಕಡೆ ಛೇದ ಸಮ ಇರೋದ್ರಿಂದ ಅಂಶಗಳನ್ನು ಕೂಡ್ಬೋದು. ಹದಿನಾಲ್ಕು ಐದು ಹತ್ತೊಂಬತ್ತು, ಮೂರನೇ ಹತ್ತೊಂಬತ್ತು is equal to ಮೂರನೇ ಹತ್ತೊಂಬತ್ತು. ಎರಡೂ ಕಡೆ ಸಮನಾಗಿರ್ತಕ್ಕಂಥ ಒಂದು ಬೆಲೆ ಬಂದಿರೋದ್ರಿಂದ ನಾವು ವೈ ಬೆಲೆ ಮೂರನೇ ಏಳು ಕಂಡುಹಿಡಿದಿರೋದು ಸರಿ ಇದೆ ಅಂತ ಹೇಳ್ಬೋದು. ಈಗ ಹತ್ತನೇ ಪ್ರಶ್ನೆ ಸಮೀಕರಣ ಮೂರು ಎಮ್ is equal to ಐದು ಎಮ್ ಮೈನಸ್ ಐದನೇ ಎಂಟು. ನಾವು ಐದು ಎಮ್ಮನ್ನು ನಾವು ಎಡಭಾಗಕ್ಕೆ ವರ್ಗಾಯಿಸೋಣ. ಮೂರು ಎಮ್ ಇಲ್ಲೇ ಇದೆ, ಐದು ಎಮ್ ಎಡಭಾಗಕ್ಕೆ ಬಂದರೆ ಮೈನಸ್ ಐದು ಎಮ್ ಆಯಿತು, ಪ್ಲಸ್ ಇರೋದು ಮೈನಸ್ ಆಯಿತು, is equal to minus ಐದನೇ ಎಂಟು ಅದೇ ರೀತಿ ಇದೆ. ನಾವು ಕಳೆಯೋಣ. ಐದು ಎಮ್ನಲ್ಲಿ ಮೂರು ಎಮ್ ಕಳೆದ್ರೆ ಎರಡು ಎಮ್ಮು, ದೊಡ್ಡದ್ರ ಚಿಹ್ನೆ ಮೈನಸ್ಸು ಉತ್ತರಕ್ಕೆ ಬರುತ್ತೆ, ಮೈನಸ್ ಎರಡು ಎಮ್ is equal to ಐದನೇ ಎಂಟು ಮೈನಸ್, ಎರಡೂ ಕಡೆ ಮೈನಸ್ ಕ್ಯಾನ್ಸಲ್ ಆಗಿ ಎರಡು ಎಮ್ is equal to ಐದನೇ ಎಂಟು. ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಎರಡು ಭಾಗಾಕಾರಕ್ಕೆ ಬರುತ್ತೆ, ಅಂದರೆ ಕೆಳಗೆ ಛೇದಕ್ಕೆ ಹೋಗುತ್ತೆ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಹಾಗಾಗಿ ನಾಲ್ಕು ಉಳಿತು ಮೇಲೆ, ಕೆಳಗೆ ಐದು ಒಂದಲೇ ಐದು ಉಳಿತು. ಎಮ್ is equal to ಐದನೇ ನಾಲ್ಕು. ಈಗ ತಾಳೆ ನೋಡೋಣ, ಈ ಎಮ್ ಬೆಲೆ ಬಂದಿರೋದು ಸರಿ ಆಯಿತೋ ಇಲ್ಲೋ. ಎಲ್ಲೆಲ್ಲಿ ಎಮ್ ಇದೆಯೋ ಅಲ್ಲಿ ಐದನೇ ನಾಲ್ಕು ಹಾಕೋಣ. ಐದನೇ ನಾಲ್ಕು is equal to ಇಲ್ಲಿ ಎಮ್ ಇದೆ ಐದನೇ ನಾಲ್ಕು, ಉಳಿದಿದ್ದು ಸೇಮ್ ಬರ್ಕೊಂಡಿದ್ವಿ. ಇಲ್ಲಿ ಮೇಲೆ ಕೆಳಗೆ ಭಾಗ ಆಗೋದಿಲ್ಲ, ಹಾಗಾಗಿ ಮೂರು ನಾಲ್ಕಲೆ ಹನ್ನೆರಡು ಗುಣಿಸಿದ್ವಿ, ಕೆಳಗೆ ಐದು ಹಂಗೆ ಬರೆದ್ವಿ. Is equal to ಇಲ್ಲಿ ಐದ ಒಂದಲೇ ಐದು, ಹ್ಞೂ ಬಾಗ್ಸೋದು ಬೇಡ, ಐದು ನಾಲ್ಕಲೆ ಇಪ್ಪತ್ತು ಬರ್ಕೊಂಡ್ವಿ, ಮೈನಸ್ ಎಂಟು ಇದೆ, ಅಂದರೆ ಛೇದ ಸಮ ಇದೆ, ಹಂಗಾಗಿ ನಾವು ಅಂಶಗಳನ್ನು ಛೇದ ಒಂದೇ ಸಾರಿ ಬರ್ಕೊಂಡು ಅಂಶವನ್ನು ಬರ್ಕೊಂಡ್ವಿ. ಐದು ನಾಲ್ಕಲೆ ಇಪ್ಪತ್ತು ಮೈನಸ್ ಎಂಟು, ಇಪ್ಪತ್ತರಾಗೆ ಎಂಟು ಹೋದರೆ ಹನ್ನೆರಡು, ಇಲ್ಲಿ ಐದನೇ ಹನ್ನೆರಡು, ಇಲ್ಲಿ ಐದನೇ ಹನ್ನೆರಡು, ಐದಕ್ಕೂ ಐದಕ್ಕೂ ಒಟ್ಟು ಎರಡೂ ಕಡೆ ಒಂದೇ ಬೆಲೆ ಬಂದಿದೆ. ಹಾಗಾಗಿ ನಾವು ಮಾಡಿರ್ತಕ್ಕಂಥ ಉತ್ತರ ಸರಿ ಇದೆ. ಹೀಗೆ ಇಲ್ಲಿಗೆ ಅಭ್ಯಾಸ ಎರಡು ಪಾಯಿಂಟ್ ಒಂದು ಮುಗೀತು ಮಕ್ಕಳೇ. ನೋಡೋಕ್ಕೆ ಇಷ್ಟೇ ಇಷ್ಟಿರೋದ್ರ ಇದ್ದರೂ ಕೂಡ ಸುಮಾರು ಇಪ್ಪತ್ತು ನಿಮಿಷ ಹಿಡಿತು ನನಗೆ ಇದನ್ನು ನಿಮ್ಗೆ ಹೇಳೋಕ್ಕೆ. ಹೇಗೆ ಅನ್ನಿಸ್ತು ಮಕ್ಕಳೇ, ಕಾಮೆಂಟ್ ಮಾಡಿ ಮಕ್ಕಳೇ.